ಏನು ನೋಟ್ ಪುಸ್ತಕಗಳು ಮತ್ತು ಪ್ರೊಜೆಕ್ಟರ್ ಕಂಪ್ಯೂಟರ್ ವಿತರಣಾ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈಗಷ್ಟೇ ಕಾರ್ಯಕ್ರಮ ಉದ್ಘಾಟಿಸಿದಂಥ ನನಗೆ ತುಂಬ ಆತ್ಮೀಯರು, ತುಂಬ ಚಿರಪರಿಚಿತರು, ನಮ್ಮ ಮೇರು ನಟಿ ಸೌಂದರ್ಯ ಅವರ ಪತಿ ಆಗಿರ್ತಕ್ಕಂಥ ರಘುವಣ್ಣವರೇ, ಅವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಅರ್ಪಿತಾ ಮೇಡಮ್ ಅವರೇ, ದಕ್ಷ ಆಡಳಿತಗಾರರು ಆಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಹಿರಿಯರು ಪೂಜ್ಯರಾದಂಥ ಕುಮಾರ್ ಸರ್ ಅವರೇ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ರೂಪುರೇಷವನ್ನು ಕೊಟ್ಟಿರ್ತಕ್ಕಂಥ ದೀಪಕ್ ಸರ್ ಅವರೇ, ಮತ್ತು ನನಗೆ ತುಂಬ ಆತ್ಮೀಯರು, ಬಹಳಷ್ಟು ನನ್ನೊಟ್ಟಿಗೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟಗಿರಣ್ಣವರೇ ಮತ್ತು ವರರಾಜ್ ಅವರೇ, ನಮ್ಮ CRP ಅವರೇ ಮತ್ತು ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ರೆಡ್ಡಮ್ಮ ಮೇಡಮ್ ಅವರೇ ಮತ್ತು ಎಲ್ಲ ದೃಶ್ಯ ಮಾಧ್ಯಮದ ಮಿತ್ರರಾಗಿರ್ತಕ್ಕಂಥ ಸುಕುಮಾರ್ ಅವರೇ, ನಮ್ಮ ಚಲಪತಿ ಅವರೇ, ನಮ್ಮ ಸೋಮೇಶ್ ಅವರೇ, ನಮ್ಮ ಜಗದೀಶ್ ಅವರೇ, ಪ್ರೀತಿಯ ಮಕ್ಕಳೇ, ಎಷ್ಟೆಷ್ಟೋ ಕಾರ್ಯಕ್ರಮಗಳು ಮಾಡ್ತೀವಿ. ಆದರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಒಂದು ಅರ್ಥ ಕಲ್ಪಿಸ್ಬೇಕಾಗ್ತದೆ. ಒಂದು ಕಾರ್ಯಕ್ರಮ ಒಂದು ಪರಿಪೂರ್ಣತೆಯನ್ನು ಕಂಡ್ಕೋಬೇಕಾದ್ರೆ ಅದು ಅರ್ಥಗರ್ಭಿತವಾಗಿ ನಡೆದಾಗ ಮಾತ್ರ ಆ ಕಾರ್ಯಕ್ರಮದ ಒಂದು ಪರಿಪೂರ್ಣತೆಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತ ಹೇಳಿದ್ರೆ ತಾವೆಲ್ಲರೂ ಶಿಕ್ಷಣವನ್ನು ಪಡಿತಾ ಇದ್ದೀರಿ. ಸ್ಯಾಕ್ರೆಟಿಸ್ ಅವರು ಒಂದು ಮಾತು ಹೇಳಿದ್ರು, ಅಜ್ಞಾನದಿಂದ ಜ್ಞಾನದ ಕಡೆಗೆ, ಅನಾಗರಿಕತೆಯಿಂದ ನಾಗರಿಕತೆ ಕಡೆಗೆ, ಕತ್ತಲಿಂದ ಬೆಳಕಿನತ್ತ ಒಬ್ಬ ಮನುಷ್ಯನನ್ನು ಕೊಂಡೊಯ್ತಕ್ಕಂಥ ಶಕ್ತಿ ಶಿಕ್ಷಣಕ್ಕೆ ಮಾತ್ರ ಇದೆ ಅಂತ. ಒಬ್ಬ ಮನುಷ್ಯ ಅಜ್ಞಾನದಲ್ಲಿ ಬಳಲ್ತಾ ಇದ್ರೆ ಅವನು ಶಿಕ್ಷಣ ಕೊಟ್ಟರೆ ಅವನು ಜ್ಞಾನವಂತನಾಗ್ತಾನೆ. ಅನಾಗರಿಕತೆಯಿಂದ ಬಳಲ್ತಾ ಇರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಶಿಕ್ಷಣವನ್ನು ಕೊಟ್ಟರೆ ಅವನು ನಾಗರಿಕತನಾಗ್ತಾನೆ. ಕತ್ತಲಲ್ಲಿರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಶಿಕ್ಷಣ ಕೊಟ್ಟರೆ ಅವನು ಬೆಳಕನ್ನು ಕಾಣ್ತಾನೆ. ಇಷ್ಟೆಲ್ಲ ಬೆಳವಣಿಗೆಗಳು ಮಾನವನಲ್ಲಿ ಬರಬೇಕಾದ್ರೆ ಶಿಕ್ಷಣ ಅಗತ್ಯ ಅಂತಕ್ಕಂಥ ಒಂದು ಮಾತನ್ನ ಸ್ಯಾಕ್ರೆಟಿಸ್ ಅವರು ಹೇಳಿದ್ರು. ಇದು ಯಾಕೆ ಮಕ್ಕಳೇ, ನೀವು ಎಲ್ಲರೂ ಕೂಡ ಶಿಕ್ಷಣವನ್ನು ಪಡಿತಾ ಇದ್ದೀರಿ. ಇವತ್ತು ನಾವು ಎಷ್ಟು ಸಾಕಷ್ಟು ಕಾರ್ಯಕ್ರಮ ಮಾಡ್ತೀವಿ, ಎಷ್ಟೆಷ್ಟೋ ಕಾರ್ಯಕ್ರಮ ಮಾಡ್ತೀವಿ. ಒಂದು ಮಾತಿದೆ, ಪ್ರಪಂಚದಲ್ಲಿ ಎರಡು ಥರ ಜನ ಇದ್ದಾರೆ. ಬದುಕು ಸತ್ತಿರುವವರು ಕೆಲವರು, ಸತ್ತು ಬದುಕಿರೋರು ಕೆಲವರು. ಅಂದ್ರೆ ಬದುಕಿ ಸತ್ತಿರೋರು ಅಂತ ಹೇಳಿದ್ರೆ ಅವರಿಂದ ಯಾವ ಪ್ರಯೋಜನವೂ ಇಲ್ಲ ಸಮಾಜಕ್ಕೆ. ನಾನು ಕೋಟಿಗಟ್ಟಲೆ ಆಸ್ತಿ ಇಟ್ಕೊಂಡಿದ್ದೀನಿ, ಕೋಟಿಗಟ್ಟಲೆ ಹಣ ಇಟ್ಕೊಂಡಿದ್ದೀನಿ, ನಾನು ಬದುಕ್ತಾ ಇದ್ದೀನಿ ಅಂದ್ರೆ ಅದು ಬದುಕಲ್ಲ. ಸತ್ತು ಬದುಕಿರ್ತಕ್ಕಂಥವ್ರು ಇವರು ಬಹಳಷ್ಟು ಜನ ಈಗ ನಮ್ಮನ್ನು ಹಗಲು ಹೋಗಿದ್ದಾರೆ. ಆದ್ರೆ ಇವತ್ತು ಅವರ ನೆನಪುಗಳು ಇವತ್ತು ನಮ್ಮನ್ನು ಕಾಡ್ತಾ ಇದೆ. ಅದಕ್ಕೆ ಒಂದು ನಿದರ್ಶನ ಅಂತ ಹೇಳಿದ್ರೆ ನಮ್ಮ ಮುಂದಿರ್ತಕ್ಕಂಥ ನಮ್ಮ ಮೇರು ನಟಿ ಸೌಂದರ್ಯ ಮೇಡಮ್ ಅವರು ಬದುಕಿದ್ದಂಥ ಕಾಲದಲ್ಲಿ ಈ ಶಾಲಾ ಮಕ್ಕಳಿಗೆ, ಬಡ ಮಕ್ಕಳಿಗೆ ಒಂದು ಶಾಲೆಯನ್ನ ಇಲ್ಲಿ ಕೊಠಡಿಯನ್ನು ಕಟ್ಕೊಡಿಸಿದ್ದಾರೆ. ಅವರು ಕಟ್ಟಿಕೊಟ್ಟಿರ್ತಕ್ಕಂಥ ಒಂದು ಶಾಲೆ ಇವತ್ತು ಏನ್ ನಿದರ್ಶನ ಅಂದ್ರೆ, ಅವರು ನಮ್ಮ ಮುಂದೆ ಇಲ್ಲ, ಅವರು ನಮ್ಮ ಆಗಲೇ ಬಹಳಷ್ಟು ವರ್ಷಗಳಾದ್ರು, ಆದ್ರೆ ಅವ್ರು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಕೆಲಸ ಇವತ್ತು ನಮ್ಮ ಮುಂದಿದೆ. ಅದಕ್ಕಾಗಿ ಮನುಷ್ಯ ಏನಾದ್ರೂ ಮಾಡಿದ್ರೆ ಸಮಾಜ ಒಪ್ಪುವಂತಿರ್ಬೇಕು, ಸಮಾಜದ ಒಂದು ಒಳಿತಿಗಾಗಿ ನಾವು ಮಾಡ್ಬೇಕು. ಅದರಲ್ಲೂ ಕೂಡ ಮನುಷ್ಯ ಒಬ್ಬ ಸಾರ್ಥಕತೆ ಒಂದು ಬದುಕನ್ನು ಕಾಣಬೇಕು. ನಾನು ಮೊನ್ನೆ ಕೂಡ ಯಾವುದೋ ಒಂದು ಕಾರ್ಯಕ್ರಮದ ಹೇಳಿದೆ, ಯಾವ ರೀತಿ ಇರಬೇಕು ಸಾರ್ಥಕತೆ ಒಂದು ಬದುಕು ಅಂತ. ಒಂದು ಹಸು ಹೇಳ್ತದಂತೆ ಮಾನವನಿಗೆ, ಪ್ರಶ್ನೆ ಮಾಡ್ತದಂತೆ ಒಂದು ಹಸು, ಏ ಮಾನವ ಅಂತ ಹೇಳಿ ಒಂದು ಪ್ರಶ್ನೆ ಏನ್ ಮಾಡ್ತದೆ ಹಸು ಅಂತ ಹೇಳಿದ್ರೆ, ಇಟ್ಟರೆ ಗೊಬ್ಬರವಾದೆ, ಇಟ್ಟರೆ ಗೊಬ್ಬರವಾದೆ, ತಟ್ಟಿದರೆ ಭರಣಿಯಾದೆ, ಸುಟ್ಟರೆ ವಿಭೂತಿಯಾದೆ, ಸುಡದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನು ಯಾರಿಗೇನಾದೆಯೋ ಮಾನವ ಅಂತ. ನಾನು ಇಷ್ಟೆಲ್ಲ ಸಮಾಜಕ್ಕೆ ಉಪಯೋಗ ಇದೆ ನನ್ನಿಂದ, ನಿನ್ನಿಂದ ಈ ಸಮಾಜಕ್ಕೆ ಏನು ಉಪಯೋಗ? ಅದಕ್ಕೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದು ಸಾರ್ಥಕತೆ ಒಂದು ಬದುಕನ್ನು ಕಾಣಬೇಕು. ನಾವು ಬದುಕಿದ್ದೀವಿ, ನಾವು ಸಂಪಾದಿಸಿದ್ದೀವಿ, ಇವತ್ತೆಲ್ಲ ನಾಳೆ ಬದುಕಿರ್ತಕ್ಕಂಥವ್ರು ಇನ್ನು ಇವತ್ತನ್ನೆಲ್ಲ ನಾಳೆ ಸಾಯಲೇಬೇಕಾಗ್ತದೆ, ಅದು ಮುಖ್ಯ ಅಲ್ಲ. ಆದ್ರೆ ಬದುಕಿರ್ತಕ್ಕಂಥವ್ರು ನಾವು ಸಮಾಜಕ್ಕೆ ಏನ್ ಕೊಟ್ಟಿದ್ದೀವಿ, ನಮ್ಮ ಕುಟುಂಬದ ಪೋಷಣೆ ಜೊತೆಗೆ ಸಮಾಜಕ್ಕೆ ನಮ್ಮ ಕೊಡುಗೆ ಏನು? ಯಾಕೆಂದ್ರೆ ನಮ್ಮ ಸಮಾಜ ನಮ್ಮ ಜೀವನದ ಅವಿಭಾಜ್ಯ ಅಂಗ. ನಾವು ಕಾಡುಗಳಲ್ಲಿ ಬದುಕ್ತಾ ಇಲ್ಲ, ನಾವು ಜನರ ಮಧ್ಯೆ ಬದುಕ್ತಾ ಇರ್ತಕ್ಕಂಥದ್ದು, ಜನರ ಒಂದು ಹಾವಭಾವಗಳ ಜೊತೆ ಬದುಕ್ತಾ ಇರ್ತಕ್ಕಂಥದ್ದು. ನಮ್ಮ ಕಿರು ಕಾಣಿಕೆ ಏನಾದರೂ ಒಂದಷ್ಟು ಸಮಾಜಕ್ಕಿದ್ದಾಗ ಮಾತ್ರ ಯಾವತ್ತೂ ಸಮಾಜ ನಮ್ಮನ್ನು ಸ್ಮರಿಸ್ತದೆ. ಇವತ್ತು ರಘು ಸಾರ್ ಬಗ್ಗೆ ನಾನು ಹೇಳ್ಬೇಕಾಗ್ತದೆ. ನಾನು ಅಧ್ಯಕ್ಷನಾಗಿದ್ದಾಗ, ನಮ್ಮನ್ನು ವೆಂಕಟೀರಣ್ಣವರು ಕಾರ್ಯದರ್ಶಿಗಳಾಗಿದ್ದಾಗ ಅವ್ರಿಗೊಂದು ಮನವಿ ಮಾಡಿದ್ವಿ. ಅವ್ರಿಗೆ ಒಂದು ಸೇವಾ ಒಂದು ಪುಸ್ತಕಗಳನ್ನ ಎಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ತಾವು ಕೊಡಿಸ್ಕೊಡ್ಬೇಕು ಅಂತ ಅಂದಾಗ ಅದಕ್ಕೆ ಬೇರೆ ಮಾತು ಹೇಳಿಲ್ಲ, ಸಮಸ್ತ ಎಲ್ಲ ಶಿಕ್ಷಕರು ಕೂಡ ಅವತ್ತು ಕೊಡಿಸಿದ್ರು. ಅಂದ್ರೆ ಅವ್ರ ಸೇವೆ ಇವತ್ತೊಂದಲ್ಲ, ಆವತ್ತಿಂದ ಕೂಡ ಒಂದಲ್ಲ ಒಂದು ಸೇವೆಯನ್ನ ಇವತ್ತು ಒಂದು ಗಂಜಿಗುಂಟೆ ಗ್ರಾಮವನ್ನು ನಾವು ತಗೊಂಡಾಗ ಕೂಡ ಗಂಜಿಗುಂಟೆ ಗ್ರಾಮದಲ್ಲಿ ಬಹಳಷ್ಟು ಮುತುವರ್ಜಿ ನಾನು ನೋಡಿದಾಗೆ ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ, ಜನಪರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಒಂದು ಉಪಯುಕ್ತಕರವಾದಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತ ಸೇವೆ ಯಾವತ್ತೂ ಕೂಡ ಸಮಾಜ ಶ್ಲಾಘಿಸ್ತದೆ. ಅಂತ ಸಮಾಜ ಯಾವತ್ತೂ ನಿಮ್ಮಂತ ಒಂದು ಸೇವೆಯನ್ನು ಯಾವತ್ತೂ ಸಮಾಜ ಶ್ಲಾಘಿಸ್ತದೆ, ಯಾವತ್ತೂ ಅದು ಸದಾ ನೆನಪಲ್ಲಿ ಇಟ್ಕೊಳ್ತದೆ. ನಿಜವಾಗ್ಲೂ ಕೂಡ ನಾನು ರಗಣ್ಣವರಿಗೆ ನಾನು ಈ ಸಂದರ್ಭದಲ್ಲಿ ಬಹಳಷ್ಟು ಏನು ಒಂದು ಸಮಾಜಮುಖ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ, ಅದನ್ನು ಮತ್ತಷ್ಟು ಮತ್ತೆ ಈಗ ಅವರೆಲ್ಲ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಅವರೇ ಸ್ವತಃ ಕೂಡ ಇವತ್ತು ತಮ್ಮ ಸಹಾಯಹಸ್ತವನ್ನು ಶಾಲೆ ಕೊಡೋದ್ರ ಜೊತೆಗೆ ಬೇರೆಯವರ ಮುಖಾಂತರ ಕೂಡ ಆ ಬಡ ಮಕ್ಕಳಿಗೆ ಒಂದು ಸಹಾಯ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಏನು ಕೈಗೆತ್ಕೊಂಡು ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇನ್ನಷ್ಟು ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ಚೈತನ್ಯ ಭಗವಂತನ ಕೊಳ್ಳಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮೊನ್ನೆ ಕೂಡ ನಾವು ನಮ್ಮ ಇದೇ BO ಸಾಹೇಬ್ರನ್ನ ಕರ್ಕೊಂಡೋಗಿ ಯಾರು ದಾನಿಗಳ ಮುಖಾಂತರ ಒಂದು MNS ಶಾಲೆಗೆ ನಾನು ನಮ್ಮ ಇವರಿಂದ ಪ್ರಭಾಕರನ್ ಅವರಿಂದ ಒಂದು ಧ್ವನಿವರ್ಧಕ ಕೊಡಿಸಿದೆ. ಯಾಕಂದ್ರೆ ಸರ್ಕಾರಿ ಶಾಲೆಗಳು ಅದು ನಮ್ಮ ಶಾಲೆಗಳು, ನಮ್ಮ ಸಾರ್ವಜನಿಕ ಸ್ವತ್ತುಗಳು. ಅದನ್ನು ನಿರ್ಲಕ್ಷ್ಯ ಮಾಡಬಾರ್ದು. ನಾವು ಒಂದು ಪೋಷಕರಾಗಿ ಒಂದು ಸಮಾಜದಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಸಾರ್ವಜನಿಕರು ನಮ್ಮ ನಮ್ಮ ಯಾಕಂದ್ರೆ ಆ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಎಲ್ಲ ನಮ್ಮ ರೈತಾಪಿ ವರ್ಗದ ಮಕ್ಕಳು, ಬಡ ಮಕ್ಕಳು ಓದ್ತಕ್ಕಂಥದ್ದು. ಅಂತ ಮಕ್ಕಳ ಒಂದು ಒಂದು ಸಬಲೀಕರಣಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗ್ತದೆ. ಯಾಕಂದ್ರೆ ನಾನು ಕೂಡ ಒಬ್ಬ ವಕೀಲನಾಗಿ ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ. ನಾನು ಓದಿದ್ದು ಸರ್ಕಾರಿ ಶಾಲೆಯಲ್ಲೇ. ಹಾಗಾಗಿ ಯಾರಿಗೂ ಕೂಡ ಸರ್ಕಾರಿ ಶಾಲೆಗಳ ಬಗ್ಗೆ ತಾರತಮ್ಯ ಬೇಡ. ಒಂದು ಗುಣಾತ್ಮಕವಾದಂಥ ಒಂದು ಶಿಕ್ಷಣ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಾ ಇದೆ. ಅಂತ ಒಂದು ಗುಣಾತ್ಮಕವಾದಂಥ ಒಂದು ಶಿಕ್ಷಣವನ್ನು ಏನು ಸರ್ಕಾರ ಅನುದಾನಗಳು ಕೊಡ್ತಾ ಇದೆ, ಅದ್ರ ಜೊತೆಗೆ ಸಾರ್ವಜನಿಕ ಕೂಡ ನಾವು ಅಷ್ಟೊಂದು ಕೈ ಜೋಡಿಸಿ ನಮ್ಮ ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಶ್ರಮಿಸಿ ಒಂದು ಸಮಾಜಮುಖ ಕೆಲಸಗಳನ್ನು ಮಾಡಿ ಒಂದು ಒಳ್ಳೆಯ ಒಂದು ಹೆಸರನ್ನು ತಗೊಂಡು ಅವರಿಗೆ ಒಂದು ಒಳ್ಳೆಯದನ್ನು ಮಾಡಬೇಕು. ಇದಕ್ಕೆ ಎಲ್ಲ ಸಾರ್ವಜನಿಕರು ಮುಂದೆ ಬಂದು ತಮ್ಮ ತಮ್ಮ ಕೈಲಾದಂಥ ಒಂದು ಸಹಾಯವನ್ನು ಮಾಡಿಕೊಡ್ಬೇಕು ಅಂತ ಕೂಡ ನಾನು ಮನವಿ ಮಾಡ್ತಾ, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಕೆಲವಾರು ನನ್ನ ಅನಿಸಿಕೆಗಳನ್ನು ಹೇಳುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ನಮ್ಮ ರಗಣ್ಣವರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.